ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು analysis ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ, ಲಾಂಗ್ ಟೈಮ್ ಕಾಲ್ ಒಂದು ಹೇಳ್ತೀನಿ ಅಂತ ಹೇಳಿದ್ದೆ ನೆನ್ನೆನೆ. ಇವಾಗ ಅದು ಬಂದಿದೆಯಾ ಇಲ್ಲ ನೋಡೋಣ. ಒಂದು ಸತಿ analysis ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇದು ಹೈ ರೆಸಿಸ್ಟೆನ್ಸ್ ಇದೆಯಲ್ಲ 51,000 ರೌಂಡ್ ಫಿಗರ್, ಅದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ವೆಯ್ಟ್ ಮಾಡಿ. 15 ನಿಮಿಷ ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ವೆಯ್ಟ್ ಮಾಡಿ. ಆ ಕ್ಲೋಸ್ ಆಗಿರೋ ಕ್ಯಾಂಡಲ್ಗೆ ರೀಟ್ರೆಸ್ ಮಾಡಿ ಹೈ ಬ್ರೇಕ್ ಆಗುವಾಗ ನೀವು ಸಿ ಕಡೆ ಇರ್ಬೋದು, ಸಿ ಕಡೆ ಇರ್ಬೋದು. ನಿಮ್ಮ ನಿಮ್ಮ analysis ನೋಡಿಕೊಂಡು, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು ಇಲ್ಲಿಂದ ಮಾರ್ಕೆಟ್ ಫಸ್ಟ್ ಟಾರ್ಗೆಟ್ 51,600. ಓಕೆ, ಇಲ್ಲಿ ಸ್ವಲ್ಪ ಹಾಲ್ಟ್ ಆಗಿ ಮತ್ತೆ ಸೆಕೆಂಡ್ ಟಾರ್ಗೆಟ್ 52,200, ಇದು 300. ಇಲ್ಲಿ ನೀವು ಎರಡು ಆಪ್ಷನ್ ಮಾಡ್ಬೋದು. ಒಂದು ಲೋ ಕ್ಯಾಪಿಟಲ್ ಇದೆ ಅಂದರೆ ಆಪ್ಷನ್ ಬೈಯಿಂಗ್ ಮಾಡ್ಕೋಬೋದು ಸಿನ, ಇಲ್ಲ ಕ್ಯಾಪಿಟಲ್ ಜಾಸ್ತಿ ಇದೆ ಅಂದರೆ ಪುಟ್ನ ಸೆಲ್ ಮಾಡ್ಕೋಬೋದು. ಪುಟ್ ಸೆಲ್ಲರ್ಸ್, ಆಪ್ಷನ್ ಸೆಲ್ಲರ್ ಕೇಳಿಸ್ಕೊಂಡ್ರಲ್ಲ, ಅದು ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ವೆಯ್ಟ್ ಮಾಡಿ. ಈ ಲೆವೆಲ್ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆದಮೇಲೆ ನೋಡಿ ರೀಟ್ರೆಸ್ ಮಾಡಿದೆ, ಹೈ ಕ್ರಾಸ್ ಆಗುವಾಗ ಬೈ ಮಾಡಿ. ಇದು ನಿಮ್ಮ ಟಾರ್ಗೆಟ್. ಬಂದಿದೆಯಾ ಬಂದಿಲ್ಲ ನೋಡ್ಕೊಳ್ಳಿ. ನೀವು 51,600 ಹೇಳಿದ್ರಲ್ಲ ಅಂದರೆ no problem, Monday gap up ಆಗಿ ಬರುತ್ತೆ, ನೋಡ್ಕೊಳ್ಳಿ. ಓಕೆ, ಇಲ್ಲಿಂದ ಇಲ್ಲಿಗೆ ಮೂಮೆಂಟಮ್ ಬಂದಿದೆ ನೋಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ತೋರಿಸ್ತೀನಿ, ನಿಫ್ಟಿ ಒಂದ್ಸರಿ ನೋಡ್ಕೊಳ್ಳಿ. ಈಗ ನಿಫ್ಟಿಯಲ್ಲಿ ಏನು ಮಾಡಬೇಕಂದ್ರೆ ತುಂಬ ಸಿಂಪಲ್. ಇದರ ಹೈ ಎಲ್ಲ ಇದರ ಹೈ ಹೇಳ್ತಾರೆ, ನಾವು ಇದರ ಹೈ ಹೇಳ್ತಾ ಇಲ್ಲ, ಇದರ ಹೈ 24,450 ಮೇಲೆ ಒಂದು ಕ್ಯಾಂಡಲ್ ಬ್ರೇಕ್ ಆದರೆ ಆ ಕ್ಯಾಂಡಲ್ ಇದ್ರ ಮೇಲೆ ಒಂದು ಕ್ಯಾಂಡಲ್ ಬ್ರೇಕ್ ಆಗಿ ಕ್ಲೋಸ್ ಆಗಬೇಕು. ಅದರ ಹೈ, ಇದ್ರ ಹೈ ಯಾಕೆ ಮಾಡಲ್ಲ ಸರ್, ಎಸ್ಟರ್ಡೇ ಹೈ ಬ್ರೇಕ್ ಮಾಡಿದ್ರೆ ತಗೋಬೋದಲ್ಲ ಅಂತ ಹೇಳ್ತಾರೆ. ಓಕೆ, ವೆರಿ ಗುಡ್, ತಗೋಬೋದು. ಬಟ್ ನಾನು ಬೈಯಿಂಗ್ ಬಫರ್ ಇಟ್ಕೊಂಡಿದ್ದೀನಿ, ನನ್ನ ಸಬ್ಜೆಕ್ಟೇ ಡಿಫ್ರೆಂಟ್ ಇರ್ತದೆ. ಇದರ ಹೈ ಬ್ರೇಕ್ ಆದರೆ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಮಾಡ್ಕೊಳ್ಳಿ. ಫಸ್ಟ್ ಟಾರ್ಗೆಟ್ ಇದು. ಆಲ್ಮೋಸ್ಟ್ ನಿಮಗೆ 150 ಪಾಯಿಂಟ್ ಸಿಗುತ್ತೆ ನಿಫ್ಟಿಯಲ್ಲಿ. ನಿಫ್ಟಿಯಲ್ಲಿ ನನ್ನ ಟಾರ್ಗೆಟ್ ನೋಡ್ಕೊಳ್ಳಿ ನೀವು. This is my target. Sooner or later we will reach. ಇಲ್ಲಿಗೆ ನಾವು ರೀಚ್ ಆಗ್ತೀವಿ. This is my target. ಎಲ್ಲರೂ ಆಲ್ ಟೈಮ್ ಹೈ ಅನ್ಕೊಳ್ಳಿ, ರೆಸಿಸ್ಟೆನ್ಸ್ ಅನ್ಕೊಳ್ಳಿ, ಎಸ್ಟರ್ಡೇ ಏನಾದರೂ ಅನ್ಕೊಳ್ಳಿ, ನನ್ನ ಟಾರ್ಗೆಟ್ ಇದು 24,990. ಈ ವಿಡಿಯೋ ಡೇಟ್ಸ್ ಅಂತ ಸೇವ್ ಮಾಡಿ ಇಟ್ಕೊಳ್ಳಿ. ಇದು ಬಂದಾಗ ಸೇಮ್ ತಮ್ಲೈನ್ ಹಾಕ್ತೀನಿ. ತಮ್ಲೈನ್ ಹಾಕೋಕ್ಕೂ ನಮಗೆ ಈ ಸೈಡಲ್ಲಿ ಇರಬೇಕಲ್ಲ, ನಾಳೆ ತಮ್ಲೈನ್ ಕಾಣಬೇಕಂದ್ರೆ. This is my target. Okay, correction ಬಂದು ಇದು ನನ್ನ ಟಾರ್ಗೆಟ್. ಅರ್ಥ ಆಯ್ತಾ? ಇಲ್ಲಿ ಕೂಡ ಸೇಮ್ ಫಂಡ್ ಇದೆ ಅಂದರೆ ಪುಟ್ನ ಸೆಲ್ ಮಾಡಿ, ಫಂಡ್ ಕಡಿಮೆ ಇದೆ ಅಂದರೆ ಆಪ್ಷನ್ನ ಬೈ ಮಾಡ್ಕೊಳ್ಳಿ. ಆಪ್ಷನ್ ಬೈಯರ್ಗಿಂತ ಆಪ್ಷನ್ ಸೆಲ್ಲರ್ಗೆ ಚೆನ್ನಾಗಿರ್ತದೆ, ನೋಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ analysis, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ. ನಿಫ್ಟಿಯಲ್ಲಿ ಕೇಳಿಸ್ಕೊಂಡ್ರಲ್ಲ, ನಿಫ್ಟಿಯಲ್ಲಿ ಎಲ್ಲರೂ ಹೈ ಬ್ರೇಕ್ ಆವಾಗ ಬೈ ಮಾಡಬೇಕಂತಾರೆ. ಅಲ್ಲ, ಈ ಹೈ ಬ್ರೇಕ್ ಮಾಡಿವಿ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದಾಗ ಬೈ ಮಾಡಿ.
ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ನಾವು ಬೈ ಕಡೆ ಇದ್ದರೆ ಫಸ್ಟ್ ಟಾರ್ಗೆಟ್ ಇತ್ತು 150 ಪಾಯಿಂಟ್ಸ್. ಸೆಕೆಂಡ್ ಟಾರ್ಗೆಟ್ ಏನು ಕೊಟ್ಟಿದ್ವಿ ಅಂದರೆ this is my target ಇಲ್ವಾ? ನಿನ್ನೆ ಬರೆದಿರೋದು ನಿಮ್ಮ ವೀಡಿಯೋದಲ್ಲಿ ಇರ್ತದೆ, ಯೂಟ್ಯೂಬಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. 24,990. ಮಾರ್ಕೆಟ್ ಹಿಂಗೆ ಹೋಗುತ್ತೆ, ಶಾರ್ಪಾಗಿ ಹೋಗುತ್ತೆ ಅಂತ ಹೇಳಿದ್ವಿ. ನೋಡಿ ಹೆಂಗೋಗಿದೆ. ಓಕೆ, ತುಂಬ ಕ್ಲಿಯರಾಗಿ ಹೇಳಿದ್ದೀನಿ. ಕಡಿಮೆ ದುಡ್ಡಿದ್ರೆ ಆಪ್ಷನ್ ಬೈ ಕಡೆ ಇರ್ಬೋದು, ಜಾಸ್ತಿ ದುಡ್ಡಿದ್ರೆ ಆಪ್ಷನ್ ಸೆಲ್ ಕಡೆ ಇರ್ಬೋದು ಅಂತ. ಇಲ್ಲಿ ದುಡ್ಡು ಬೈ ಮಾಡಿದವ್ರಿಗೆ 180 ರೂಪಾಯಿ, 160 ರೂಪಾಯಿ ನಾವು ಬೆಳಗ್ಗೆ ಎಂಟ್ರಿ ಕೊಟ್ಟಿರೋದು, 450 ರೂಪಾಯಿ ಇವಾಗಿದ್ದು. ಓಕೆ, ಕಂಪ್ಲೀಟ್ ಬೈ ಕಡೆ ನೋಡ್ಕೊಳ್ಳಿ ನೀವು. ನಾವೇನು ಕ್ಯಾಂಡಲ್ ಬರೆದಿದ್ದೀವಿ ಸೇಮ್ ಲೆವೆಲ್ ಮೇಲೆ ಸೇಮ್ ಕ್ಯಾಂಡಲ್ ಕ್ಲೋಸ್ ಆಗಿದೆ, ಸೇಮ್ ರಿಟ್ರೆಸ್ಮೆಂಟ್ ಏನು ಡೈರೆಕ್ಷನಲ್ ಕೊಟ್ಟಿದ್ದೀವಿ ಪರ್ಫೆಕ್ಟ್ ಡೈರೆಕ್ಷನಲ್ ನೋಡಿ. ಅದು ಕೂಡ ಹೇಳಿದ್ದೀನಿ, ನಾಳೆ ತಮ್ಲೇನ್ ಹಾಕ್ಬೇಕಂದ್ರೆ ಸೈಡಲ್ಲಿ ಇಟ್ಕೊಂಡೇ ಬರೀಬೇಕು. ಬರ್ದಿದ್ದೀನಿ ನೋಡಿ, ಹಾಕ್ಕೊಳ್ತೀನಿ, ಡೇಟ್ ಸಮೇತ ಸೇವ್ ಮಾಡಿ ಇಟ್ಕೊಳ್ಳಿ ಅಂತ. ಸೇಮ್ ತಮ್ಲೇನ್ ಹಾಕ್ತೀನಿ. ಇವಾಗ ನೀವು ಹೇಳಿ, ನಿಫ್ಟಿಯಲ್ಲಿ ಚಾರ್ಟ್ ಬರ್ದಿರೋ ತಮ್ಲೇನ್ ಹಾಕ್ಬೇಕಾ, ಬ್ಯಾಂಕ್ ನಿಫ್ಟಿಯಲ್ಲಿ ಚಾರ್ಟ್ ಬರ್ದಿರೋ ತಮ್ಲೇನ್ ಹಾಕ್ಬೇಕಾ, ಇಲ್ಲ ಸೆನ್ಸೆಕ್ಸ್ ಕಾಲ್ ನೀವು ನಂಬಲ್ಲ, ತೋರಿಸ್ತೀನಿ ನಾನು ಇವಾಗ ಒಂದು 2 ನಿಮಿಷ ವೇಟ್, ತೋರಿಸಿ ಅದನ್ನು ತೋರಿಸ್ತೀನಿ ನಾನು. 320ಗೆ ಕೊಟ್ಟಿರೋದು 1500 ಆಗಿದೆ. ಓಕೆ, ಇನ್ವೆಸ್ಟ್ಮೆಂಟ್ 1:6 ಟೈಮ್ಸ್. ಇವತ್ತು ನಿಫ್ಟಿ ಬ್ಯಾಂಕ್ ನಿಫ್ಟಿ ಮೂರು ಸೇರಿಸಿದ್ರೆ 2000 ಪಾಯಿಂಟ್. ಟೋಟಲ್ 4 ಕಾಲ್ ಕೊಟ್ಟಿದ್ದೀವಿ, ಸಿ ಕಾಲ್ ಎಲ್ಲ ಸಿನೇ, 4 ಸೇರಿ 2000 ಪಾಯಿಂಟ್ ಇದೆ. Investment 1:6 times. Not only today, this week report also, all days, first all calls, all targets, all days, full week close with green, 100% result. ಇಲ್ಲ ಅಂತ ಯಾರಾದರೂ ಒಬ್ಬರಿದ್ದರೆ ನನಗೆ ಹೇಳಿ ನೋಡೋಣ. ನೀವು ಕೊಟ್ಟಿದ್ದು ತಗೊಂಡು ನಂಗೆ ಲಾಸ್ ಆಯ್ತು ಅಂತ ಯಾರಾದರೂ ಇದ್ದರೆ ಕಾಮೆಂಟ್ ಮಾಡಿ ನೋಡೋಣ. ಓಕೆ, ನಾನು ಕಾಲ್ ಕೊಟ್ಟರೆ ಎಲ್ಲ ಕಾಲ್ಸು, ಎಲ್ಲ ಟಾರ್ಗೆಟ್ಸು, ಎಲ್ಲ ದಿನವೂ ಪ್ರಾಫಿಟ್ ಕ್ಲೋಸ್. ಪ್ಲಸ್ ನೀವು ವಾರದ ಪೂರ್ತಿ ತಮ್ಲೈನ್ ನೋಡ್ಕೊಳ್ಳಿ. ಎಸ್ಟರ್ಡೇ ಅನಾಲಿಸಿಸ್ ಅಂತ ಚಾರ್ಟ್ ಇರ್ತದೆ, ಟುಡೇ ಅನಾಲಿಸಿಸ್ ಅಂತ ಚಾರ್ಟ್ ಇರ್ತದೆ, ಇದೇ ಇರ್ತದೆ. ಇವಾಗ ನಾವು ನಿಫ್ಟಿಯಲ್ಲಿ ಕೂಡ ಏನು ಬರೆದಿದ್ವಿ ಎಕ್ಸಾಕ್ಟ್ ಅದೇ ಬಂದಿದೆ ನೋಡಿ. ಓಕೆ, ಇದು ಇವತ್ತಿನ ಅನಾಲಿಸಿಸ್. ತಮ್ಲೈನ್ ಯಾವ್ದು ಹಾಕ್ಬೇಕು ನೀವು ಹೇಳಿ? ಬ್ಯಾಂಕ್ ನಿಫ್ಟಿದು ಹಾಕ್ಬೇಕಾ, ನಿಫ್ಟಿದು ಹಾಕ್ಬೇಕಾ, ಸೆನ್ಸೆಕ್ಸ್ದು ಹಾಕ್ಬೇಕಾ? ನಾವು ಯಾವ್ದು ಬರ್ದಿದ್ವಿ ಅದೇ ಎಲ್ಲ ಬಂದಿದೆ. ಡೌಟ್ ಇದೆ ನಿನ್ನೆ ವೀಡಿಯೋ ಕೂಡ ಒಂದ್ಸಲ ನೋಡ್ಕೊಳ್ಳಿ. ಓಕೆ, ಎಲ್ಲರೂ ಇಲ್ಲಿ ಸೈಡ್ ಹೋಗುತ್ತೆ, ಡೌನ್ ಆಗುತ್ತೆ, ಅವ್ರು ಏನಾದರೂ ಹಾಕ್ಕೊಳ್ಳಿ. This is my target. ಇನ್ನೇನು ಇಷ್ಟಿದೆ. ಮಂಡೇ ಗ್ಯಾಪ್ ಅಪ್ ಓಪನ್ ಆದರೆ ಫಸ್ಟ್ ಕ್ಯಾಂಡಲ್ ರೀಟ್ರೆಸ್ ಮಾಡಿ ಟಚ್ ಮಾಡಿ ಟಾರ್ಗೆಟ್ನ ಆಮೇಲೆ ನೋಡ್ಕೊಳ್ಳೋಣ. ಓಕೆ, ಇದು ನಮ್ಮ ಅನಾಲಿಸಿಸ್ ವರ್ಕ್ ಆಗಿರೋ ವಿಧಾನ. ಅನಾಲಿಸಿಸ್ ಹೆಂಗಿದೆ ಹೇಳಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಪ್ಲಸ್ ಇನ್ನೊಂದು, ನಾನು 3-4 ಡೇಸಿಂದ ಹೇಳಿದೆ 100 ಕಾಮೆಂಟ್ಸ್ 100 ಲೈಕ್ಸ್ ಅಂತ, ರೀಚ್ ಆಗಿಲ್ಲ. ನಾನು ಪ್ರತಿದಿನ ನಾನು ಪರ್ಫೆಕ್ಟಾಗಿ ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಿ, ನೀವು ರೀಚ್ ಮಾಡಿಲ್ಲ. ಓಕೆ, ಈ ಅಟ್ಲೀಸ್ಟ್ ಈ ವಿಡಿಯೋಗಾದರೂ ರೀಚ್ ಮಾಡೋಕ್ಕೆ ಟ್ರೈ ಮಾಡಿ. ಇದು ರೀಚ್ ಆದರೆ ನೆಕ್ಸ್ಟ್ ವೀಡಿಯೋ ಭಾನುವಾರ ಸಂಜೆ 7 ಗಂಟೆಗೆ ಅಪ್ಲೋಡ್ ಆಗುತ್ತೆ. ಇಲ್ಲ ಅಂದರೆ ಅಪ್ಲೋಡ್ ಆಗುತ್ತೆ ಸೋಮವಾರ ಮಾರ್ಕೆಟ್ ಮುಗಿದ ಮೇಲೆ ಅಪ್ಲೋಡ್ ಆಗುತ್ತೆ. Okay, thank you very much. ಸಿಗೋಣ ಮಂಡೇ. ಬಾಯ್, ಹ್ಯಾಪಿ ವೀಕೆಂಡ್.